ಇಲ್ಲಿ ಒಂದು ಬೋರ್ಡ್ ಐತಿ, ಇಲ್ಲಿ ಒಂದು ಇಲ್ಲೊಂದು ಬೋರ್ಡ್ ಐತಿ. ಇದು ಡಿಜಿಟಲ್ ಬೋರ್ಡ್, ಇದು ಗ್ರೀನ್ ಬೋರ್ಡ್. ಇಲ್ಲಿ ಏನ್ ಮಾಡ್ಯಾವ್ರಿ, ಮೂರು ಟೀಮ್ ಮಾಡ್ಯಾವ್ರಿ. ಒಂದು ಭಾಜ್ಯ, ಒಂದು ಅವಿಭಾಜ್ಯ, ಒಂದು ಭಿನ್ನರಾಶಿ. ಇದು ಭಾಜ್ಯ, ಇದು ಅವಿಭಾಜ್ಯ, ಇದು ಭಿನ್ನರಾಶಿ. ಇಲ್ಲಿ ಬೋರ್ಡ್ ಮೇಲೆ ಏನ್ ಬರ್ತಾವ ಅಂದ್ರೆ, ಇಲ್ಲಿ ಡಿಜಿಟಲ್ ಬೋರ್ಡ್ ಮೇಲೆ ಕೆಲವೊಂದು ಸಮಸ್ಯೆ ಬರ್ತಾವ, ಲೆಕ್ಕಗಳು ಬರ್ತಾವ. ಆ ಲೆಕ್ಕ ಹೆಂಗಂದ್ರೆ ಎಲ್ಲ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟವು. ಆರನೇ ತರಗತಿಯವ್ರು ಇದ್ರೂ ಕೂಡ ಪ್ರಯತ್ನವನ್ನ ಮಾಡಿ. ಹೆಂಗಂದ್ರ ಒಂದು ಮೂರ್ ನಂಬರ್ ಇರ್ತಾವ, ನಡು ಗ್ಯಾಪ್ ಮಾಡಿರ್ತಾನೆ. ಅಲ್ಲಿ ಏನ್ ಮಾಡ್ಬೇಕ್ರಿ, ಚಿಹ್ನೆ ತುಂಬಬೇಕು ನೀವು. ಯಾವ ಚಿಹ್ನೆ ತುಂಬಿದ್ರೆ ಕರೆಕ್ಟ್ ಉತ್ತರ ಬರ್ತೈತಿ ಅಲ್ರಿ, ಉತ್ತರ ಹೇಳ್ಬೇಕು. ಆಕೆ ಯಾರು ಉತ್ತರ ಹೇಳ್ತಾರಲ್ರಿ ಒಂದೊಂದಕ್ಕೆ ಐದು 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 ಮಾರ್ಕ್ಸ್ ಹಾಕೋತ ಹೋಗ್ತಾರ, ಸರಿನಾ? ಆಮೇಲೆ ಏನ್ ಮಾಡೋಣ್ರಿ, ಯಾರು ಗೆಲ್ತೀರಲ್ರಿ ಬಹುಮಾನವನ್ನು ಕೊಡೋಣ. ಓಕೆ, ಸ್ಟಾರ್ಟ್ ಮಾಡೋಣ್ರಿ. ಓಕೆ, ಮೊದಲೇ ಟೀಮ ಭಾಜ್ಯ, ನೀವೆಲ್ಲ ರೆಡಿ ಇಟ್ಕೋರಿ ಎಲ್ಲರು. ಓಕೆ, ಹಾ, ಇಲ್ಲಿದೆ ನೋಡಿ, ಅರವತ್ತಾರು ಡ್ಯಾಶ್ ಹನ್ನೊಂದು ಡ್ಯಾಶ್ ಹನ್ನೊಂದು ಉತ್ತರ ಎಷ್ಟು ಬರ್ಬೇಕ್ರಿ? ಹದಿನೇಳು ಬರ್ಬೇಕು. ಅದು ಯಾವ್ದು ನೋಡ್ರಿ, ಯಾವ್ಯಾವ ಚಿಹ್ನೆ ಬರ್ಬೇಕು ನೋಡ್ರಿ ಬೇಗನೆ ಫಾಸ್ಟ್. ಅರವತ್ತಾರು ಡ್ಯಾಶ್ ಹನ್ನೊಂದು ಡ್ಯಾಶ್ ಹನ್ನೊಂದು is equal to ಹದಿನೇಳು. ಓಕೆ ಓಕೆ, ಇಲ್ಲಿ ಯಾವ ಚಿಹ್ನೆಗಳನ್ನು ತುಂಬಬೇಕು ಬೇಗನೆ ಹಾ, ಹೇಳ್ತೀರಾ?
ಭಾಗಾಕಾರ ಪ್ಲಸ್.
ಗುಡ್, ಚಪ್ಪಾಳೆ ಹೊಡ್ರಿ. ಭಾಗಾಕಾರ ಮತ್ತು ಪ್ಲಸ್ ನೋಡ್ರಿ, ಇಲ್ಲಿ ಭಾಗಾಕಾರ ಮತ್ತು ಪ್ಲಸ್ ತುಂಬಿದ್ರೆ ಬರ್ತಿಲ್ಲ ನೋಡ್ರಿ. ಆಗ ಇದು ಪ್ಲಸ್ ಹನ್ನೊಂದಕ್ಕ ಅರವತ್ತಾರಲ್ಲಿ ಭಾಗಿಸಿದ್ರೆ ಆರು, ಆರಕ್ಕೆ ಹನ್ನೊಂದು ಕೊಡ್ಸಿದ್ರೆ ಎಷ್ಟು?
ಹದಿನೇಳು.
ಗುಡ್. ಯಾವ ಟೀಮ್ ರೀ? ಅವಿಭಾಜ್ಯ ಸಂಖ್ಯೆ ಟೀಮಕ್ಕ ಐದು ಅಂಕಗಳು. ಮುಂದಿನ ಪ್ರಶ್ನೆ, ಹಾ, ಮುಂದಿನ ಪ್ರಶ್ನೆ ಇಲ್ಲೊಂದಿದೆ ನೋಡಿ, ಏನಿದೆ ನೋಡ್ರಿ, ಎಂಟು ಡ್ಯಾಶ್ ಎರಡು ಡ್ಯಾಶ್ ಎರಡು ಡ್ಯಾಶ್ ಎಂಟು is equal to ನಲವತ್ತು.
ಮೂರು.
ಓಕೆ, ತುಂಬ್ರಿ ನೋಡು, ಏನೇನ್ ತುಂಬಿದ್ರೆ ಬರತ್ತೆ. ಫಾಸ್ಟ್ ಇಡೀ ಕಿಕ್ ಇಡಿ, ಹೇಳಿ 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 ಹೇಳಿ. ಇಲ್ಲ, ಓಕೆ, ನೇಮಿನ ಅಂತ ಹೇಳಿ ಹೇಳಿ, ನೇಮಿನ ಇಲ್ಲ.
Sir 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 into
ಹೇ ಹಾಂ, ಇಂಟು ಎಷ್ಟು ಚಿಹ್ನೆ ಅದಾವ್ರಿ ಇಲ್ಲಿ?
plus. Sir ಗುಣಾಕಾರ ಗುಣಾಕಾರ ಪ್ಲಸ್.
ಹಾಂ, ಹೇಳತ್ತೆ. ಗುಡ್, ಚಪ್ಪಾಳೆ ಹೊಡಕಿ. ಏನೇನ್ರಿ ಈ ಕಡೆ ಏನೇನು ನೋಡ್ರಿ ಚಿಹ್ನೆ ರೀ, ತುಂಬ ನೋಡ್ರಿ ಇಲ್ಲಿ. ಗುಣಾಕಾರ ಗುಣಾಕಾರ ಪ್ಲಸ್ ಎಂಟು ಎರಡ್ಲೆ ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು, ಮೂವತ್ತೆರಡಕ್ಕೆ ಎಂಟು ಕೂಡಿಸಿದ್ರೆ ಏಟ್ರಿ? ನಲವತ್ತು.
ನಲವತ್ತು.
ಗುಡ್, ಐದು ಅಂಕಗಳು ರೀ. ನೆಕ್ಸ್ಟ್ ಮುಂದಿನ
ಕಟ್ ಮಾಡಿ.
ಏಳು ಆರು ಹತ್ತು, ಅಲ್ಲಿ ತುಂಬಿದ್ರೆ ಉತ್ತರ ಎಷ್ಟು ಬರ್ಬೇಕ್ರಿ? ಇಪ್ಪತ್ತಾರು ಬರ್ಬೇಕು. ಇರುವ ನಾಲ್ಕ ಚಿಹ್ನೆಗಳು ಮೂಲ ಕ್ರಿಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಸೊ ಬೇಗ ಬೇಗ ತುಂಬ್ರಿ.
ಬಾಗ್ಲೆ ಇಂಟು ಪ್ಲಸ್.
ಬಾಗ್ಲೆ ಇಂಟು Plus ತಪ್ಪೇನ್ ನೋಡ್ರಿ.
Into plus.
ತಪ್ಪೈತ್ ನೋಡಿ, ಸ್ವಲ್ಪ ನೋಡು, ಸ್ವಲ್ಪ ತಪ್ಪೈತ್ ನೋಡ್ರಿ. ಬಾಗ್ಲೆ ಎಂಟು
ಬಾಗ್ಲೆ ಇಂಟು ಇಂಟು ಪ್ಲಸ್.
ಮೂರ ಇದಾವ್ರಿ ಚಿಹ್ನೆ ಇರೋ ಬಾಗ್ಲೆ. ಹಾ
ಬಾಗ್ಲೆ ಇಂಟು. ಸರಿ, ನಾ ಹೇಳ್ತೇನ್ರಿ.
ಹಾ ಬಾಗ್ಲೆ ಇಂಟು ಮೈನಸ್. ಗುಡ್. ಏನೇನ್ ನೋಡ್ರಿ ಈಗ, ಏನ್ರಿ ಯಾವ ಚಿಹ್ನೆ ನೋಡ್ರಿ ಮೊದಲ? ಬಾಗ್ಲೆ ರೀ, ಇಂಟು ರೀ, ಮೈನಸ್. ಏಳು ಆರ್ಲೆ ನಲವತ್ತೆರಡು, ಆರ್ ಆರ್ಲೆ ಮೂವತ್ತಾರು, ಮೂವತ್ತಾರಾಗ ಹತ್ತು ಹೋದ್ರೆ ಎಷ್ಟ್ರಿ? ಇಪ್ಪತ್ತಾರು. ಗುಡ್. ಐದು ಅಂಕಗಳು ಭಿನ್ನರಾಶಿ ಟೀಮ್. ಮುಂದಿನ ಪ್ರಶ್ನೆ ನೋಡ್ರಿ, ಅರವತ್ತು ಡ್ಯಾಶ್ ಹತ್ತು ಮೈನಸ್ ಮೂರು, ಸಾರಿ ಮೈನಸ್ ಮೂರು ಮೂರು ಡ್ಯಾಶ್ ಹತ್ತು is equal to ಹದಿಮೂರು ಬರ್ಬೇಕು.
ಭಾಗಾಕಾರ ಮೈನಸ್ ಪ್ಲಸ್.
ಭಾಗಾಕಾರ ಮೈನಸ್ ಪ್ಲಸ್. ಗುಡ್. ಚಪ್ಪಾಳೆ ಹೊಡ್ರಿ ಆಕಿಗೆ ಒಂದ್ಸರಿ. ನೋಡ್ರಿ ಕರೆಕ್ಟ್ ಐತಿಲ್ಲ? ಭಾಗಾಕಾರ ರೀ, ಮುಂದೇನ್ರಿ ಮೈನಸ್ ರೀ, ಮುಂದೇನ್ರಿ ಪ್ಲಸ್. ಹತ್ತು ಎಪ್ಪತ್ತೈದು ಡ್ಯಾಶ್ ಐವತ್ತು ಡ್ಯಾಶ್ ಐದು ಡ್ಯಾಶ್ ಹತ್ತು. Good
Minus minus minus.
Good. ಚಪ್ಪಾಳೆ ಹೊಡ್ರಿ ಅವ್ಗೆಲ್ರು. ಏನೇನ್ರಿ ಎಲ್ಲ ಮೈನಸ್ ಅಂದ ನೋಡ್ರಿ, ಅವ್ ಸರಿ ಐತಿ ನೋಡ್ರಿ. ಎಪ್ಪತ್ತೈದರಾಗ ಐವತ್ತು ಕಳೀರಿ, ಇಪ್ಪತ್ತೈದರಾಗ ಐದು ಕಳೀರಿ, ಇಪ್ಪತ್ತರಾಗ ಹತ್ತು ಕಳೀರಿ.
ಇಪ್ಪತ್ತೈದು. ಇಪ್ಪತ್ತು.
ಗುಡ್. ಶಕೀಪ್ ಐದು ಅಂಕಗಳು. ಓಕೆ, ಐವತ್ತು ಡ್ಯಾಶ್ ನಲ್ವತ್ತು ಡ್ಯಾಶ್ ಡ್ಯಾಶ್.
ಸರಿ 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 ಮೈನಸ್.
ಹಿಂದೆ ಹಿಂದೆ ಈ ಕಡೆ ಹೇಳ ಮನ್ನಿ,
ಸರಿ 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 ಸರಿ.
ವೇಟ್ ಮಾಡಿ. ಹಿಂದೆ ಸಂಜನಾ.
Minus plus.
ಹಾ ತಪ್ಪ್ರಿ ತಪ್ಪ್ರಿ ನೋಡ್ರಿ, ಕರೆಕ್ಟ್ ಐತ್ರಿ?
Minus.
ಮೈನಸ್ ಮತ್ತು ಪ್ಲಸ್ ನೋಡ್ರಿ ಕರೆಕ್ಟ್ ಐತೆ ನೋಡ್ರಿ. ಸಂಜನಾ ಟೀಮಿಗೆ ಮಾರ್ಕ್ಸ್ ಹಾಕ್ರಿ. ಯಾವ ನೋಡ್ರಿ, ಮೈನಸ್ ಪ್ಲಸ್. ಐವತ್ತರಾಗ ನಲ್ವತ್ತು ಕಳೆದ್ರ ಹತ್ತು, ಹತ್ತಕ್ಕೆ ಐವತ್ತು ಸೇರ್ಸಿದ್ರೆ ಎಟ್ರಿ? ಅರವತ್ತು. ಗುಡ್.